ಎಲ್ರಿಗೂ ನಮಸ್ಕಾರ ಮತ್ತು ಇನ್ನೊಮ್ಮೆ ಚಾನಲ್ಗೆ ಸ್ವಾಗತ. Welcome back to the channel and welcome back to the new vlog. ಇವತ್ತಿನ ವಿಡಿಯೋ ಏನಂದರೆ, ನಾನು Mysore ಕಡೆ ಹೋಗ್ತಾ ಇದ್ದೀನಿ. ಕಾರಣ ಏನಂದರೆ ಲೈಟಿಂಗ್ಸ್ ನೋಡೋಣ ಅಂತ. ಸುಮಾರು ಟೈಮಿಂದ ಒಂದು ಆಸೆ ಇತ್ತು ಲೈಟಿಂಗ್ಸ್ ನೋಡಬೇಕು ಅಂತ, ಬಟ್ ಆಗಿರಲಿಲ್ಲ. ಈ ವರ್ಷ ನೋಡಿ ಕಾಲ ಕೂಡಿ ಬಂದಿದೆ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಫ್ರೆಂಡು ಪ್ರಜ್ವಲ್ ಅಂತ ಒಬ್ಬರು ಜಾಯ್ನ್ ಆಯ್ತಾರೆ.
ಇನ್ನೇನು ಬೈಲ್ಕೊಪ್ಪ ಬಂತಾಯ್ತಾ, ಇದೇ ಬೈಲ್ಕೊಪ್ಪ ಅಂತ ಹೇಳೋದು ನಾವು. ಇಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕು ನಾನು. ಫಸ್ಟ್ ಪೆಟ್ರೋಲ್ ಹಾಕಿಸಿ ಮತ್ತೆ ಕೆಲಸ, ಯಾಕಂದರೆ ಲೋ ಫ್ಯೂಲ್ ಇಂಡಿಕೇಟ್ರ್ ಬರ್ತಾ ಇದೆ ಯಾವಾಗ್ಲಿಂದನೂ. ನಿಂತು ಗಿತ್ತು ಹೋಯ್ತು ಅಂದರೆ ತಳ್ಳಕ್ಕಂತೂ ಭಾರಿ ಹಿಂಸೆ ಈ ಬೈಕ್ನ. ಪುನಃ ಬಂತು ನೋಡಿ, ರೀಫ್ಯೂಲ್ ರೀಫ್ಯೂಲ್ ಅಂತ ಬರ್ತಾ ಇದೆ. ಹಾಕ್ಸ್ಬಿಡೋಣ ಸುಮ್ಮನೆ, ಎಂತಕ್ಕೆ ಬೇಕು. ನೈಂಟಿ ಕಿಲೋಮೀಟರ್ ರೇಂಜ್ ತೋರಿಸ್ತಾ ಇದೆ, ಬಟ್ ಅಷ್ಟು ಹೋಗಲ್ಲ. ಇಲ್ಲಿಂದ ಹುಣಸೂರು ಗಂಟ ನಾನ್ ಸ್ಟಾಪ್ ಹೊಡಿತೀವಿ. ಮಧ್ಯದಲ್ಲಿ ಎಲ್ಲಾದರೂ ಒಂದು ಚಿಕ್ಕ ಪುಟ್ಟ ಬ್ರೇಕ್ ತೊಗೊಂಡ್ರು ತೊಗೊಂಡೆ, ಇಲ್ಲಾಂದರೆ ಇಲ್ಲ. ಒಂದು ಆರು ಆರೂವರೆ ಹ್ಞೂ ಆರು ಮುಕ್ಕಾಲು ಆಗ್ಬೋದು ಅನಿಸುತ್ತೆ ನನಗೆ Mysore ತಲುಪುವಾಗ. ಯಾಕಂದರೆ ಮೆಲ್ಲೆ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ.
ಆಲ್ಮೋಸ್ಟ್ ಮನೆ ಬಿಡುವಾಗ ಒಂದು ಐದೂವರೆ ಆಗಿತ್ತು. ಸಂಜೆನೇ ಹೊರಟ್ವಿ, ಯಾಕಂದರೆ ರಾತ್ರಿನೇ ಎಲ್ಲ ಚೆಂದ ನೋಡೋಕ್ಕೆ ಲೈಟಿಂಗ್ಸು ಅದು ಇದು ಅಂತ. ವೆದರ್ ಸಮೇತ ಕೂಲಾಗಿತ್ತು. ಪ್ಲಸ್ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ, ನಮಗೆ ಪಿರಿಯಾಪಟ್ಟಣ ದಾಟದಲ್ಲಿಂದ ಟ್ರಾಫಿಕ್ಗಳು ಸ್ಟಾರ್ಟ್ ಆಯಿತು. ಹೆವಿ ಅಂದರೆ ಹೆವಿ ಇದ್ವು. ಅಂದರೆ ಯಾವ ರೀತಿ ಹೇಳ್ಬೇಕಂದ್ರೆ ಆಪೋಸಿಟಲ್ಲೂ ಇರೋದು, ಈ ಕಡೆನೂ ಇರೋದು. ಹಾಗಾಗಿ ಒಂದು ಸ್ವಲ್ಪ ಗಾಡಿ ಓಡ್ಸೋಕ್ಕೆ ತೊಂದರೆ ಆಯಿತು. ಒಂದು ಮುಕ್ಕಾಲು ಗಂಟೆ ಇದೇ ಪರದಾಡಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಗಾಡಿ ನಿಲ್ಲಿಸ್ಬಿಟ್ಟು ಒಂದು ಸ್ವಲ್ಪ ಫೋಟೋ ಶೂಟೆಲ್ಲ ಮಾಡ್ಕೊಂಡ್ವಿ. ಹಾಗೆ ಹಿಂದೆ ನೋಡ್ಬೋದು ನೀವು, ಸನ್ಸೆಟ್ ಆಯ್ತಿತ್ತು. ಹಾಗೆ ಸನ್ಸೆಟ್ನೆಲ್ಲ ನೋಡಿ ಸ್ವಲ್ಪ ಮಾತಾಡಿ ಮತ್ತೆ ಮುಂದೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದ್ವಿ. ಇವರು ಪ್ರಜ್ವಲ್ ಅಂತ ಟ್ರೋಲ್ ಪೇಜಲ್ಲಿ ಫೇಮಸ್ ಇದ್ದಾರೆ, ಚೆಕ್ ಮಾಡಿ ಬೇಕಾದರೆ. ಈ ಡಾಮಿನರ್ ಫೋರ್ ಹಂಡ್ರೆಡು ಹೈವೇಲಿ ತುಂಬ ಚೆನ್ನಾಗಿದೆ ಗಾಡಿ. ಟ್ರಾಫಿಕಲ್ಲಿ ಹೆವಿ ಪರದಾಡಬೇಕು, ಯಾಕಂದರೆ ಹ್ಯಾಂಡಲ್ ಬಾರು ವೈಡ್ ಇದೆ ಇದ್ರದ್ದು. ಹಾಗಾಗಿ ಬಟ್ ಕಂಫರ್ಟ್ ಅಂತ ಬಂದರೆ ಒಂದು ಕೈ ನೆಕ್ಸ್ಟ್ ಲೆವೆಲ್ ಕಂಫರ್ಟ್ ಇದೆ. ಟ್ರಾಫಿಕಲ್ಲಿ ಒಂದು ಸ್ವಲ್ಪ ಹ್ಯಾಂಡ್ಲಿಂಗ್ ಮಾಡೋದು ಕಲಿತು ಬಿಟ್ಟರೆ ಸರಿ ಚೆಚ್ಬೋದು. ಸಂಜೆ ಆಯಿತಾ ಬಂತು, ಚೆನ್ನಾಗಿತ್ತು ಅವತ್ತು ಓಡ್ಸೋಕ್ಕೆ ಮಾತ್ರ ಗಾಡಿ ಚಿಂದಿ ಚಿಂದಿ. ಇಲ್ಲಪ್ಪ ಇನೋವಾದವನು ಬಂದ ನೋಡಿ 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 ಎಷ್ಟು ಸೈಡಲ್ಲಿ ಬಂದ ಅಂದರೆ, ನಾನು ಈ ಕಡೆ ಮಣ್ಣಿಗೆ ಇಳಿಸಿಲ್ಲ ಅಂದರೆ ನನ್ನ ಗಾಡಿ ಪಕ್ಕಾ ಟಚ್ ಆಗೋದು. ಯಾರ ಫಾಲ್ಟ್ ಅಂತ ನೀವೇ ಕಮೆಂಟಲ್ಲಿ ಹೇಳಿ. ಗಾಡಿ ಓಡಿಸುವಾಗ ಯಾವತ್ತೂ ನಿಧಾನವಾಗಿ ಸೇಫ್ಟಿಯಾಗಿ ಓಡಿಸಿ. ನೀವೇನೋ ಸ್ಪೀಡಲ್ಲಿ ಹೋಗ್ತೀರಂದ್ರೂ ನಾನು ಏನೂ ಹೇಳಲ್ಲ, ಬಟ್ ನಿಮ್ಮ ಸೇಫ್ಟಿ ನಿಮ್ಮ ಜೊತೆ ಇರಬೇಕು. ತಾರಾಬೀರಿ ಓಡಿಸ್ಬಿಟ್ಟು ಇನ್ನೊಬ್ಬರಿಗೆ ಹಾನಿಕರ ಮಾಡಬಾರ್ದು. ಇವಾಗ Mysore ಎಂಟ್ರಿ ಆದ್ವಿ ನೋಡಿ.
ಓಕೆ, ಇವಾಗ ಬೈಕ್ನ ಹಾಸ್ಟೆಲಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಬಾಯ್ಸ್ ಜೊತೆ ಹೊರಟಿದ್ದೀವಿ. ಪ್ರಜ್ವಲ್ ಇದ್ದಾರೆ, ಮತ್ತೆ ಇನ್ನೊಂದು ಸ್ವಲ್ಪ ಜನ ಇದ್ದಾರೆ. ನಿಮ್ಮ ಹೆಸರು?
ಪ್ರೀತಮ್, ಲೋಕೇಶ್, ಜೀವನ್, ಜೀವನ್, ಪ್ರಜ್ವಲ್.
ಪ್ರೀತಮ್, ಲೋಕೇಶ್, ಇವ್ರು ಗೊತ್ತಲ್ಲ ಫೇಮಸ್ಸು virus,
virus ಅಲ್ಲ, ವೈರಲ್.
viral viral king ಇವರು. ಇವಾಗ ಎಲ್ಲ ಸೇರ್ಕೊಂಡು ಹೊರಟಿದ್ದೀವಿ ಗೈಸ್. ಇವಾಗ ಒಳಗಡೆ ಬಂದಿದ್ದೀವಿ. ನನ್ಗೆ ನಿಜ ಗೊತ್ತಿಲ್ಲ ವಾಯ್ಸ್ ಹೆಂಗೆ ಕೇಳಿಸ್ತಿದೆ ಅಂತ, ಬಟ್ ಭರ್ಜರಿ ರಶ್ ಇದೆ. ಈ ನಮ್ಮ ಪ್ರಜ್ವಲ್ ಅವರು ಆಗಾಗ ಮಿಸ್ ಆಯ್ತಿದ್ದಾರೆ. ಪ್ರಜ್ವಲ್ ಹೆಸರು ಹೇಳ್ಕೊಂಡು ಏನಾದರೂ ಸ್ಪಾನ್ಸರ್ ಮಾಡಿ.
ನನ್ನ ಪ್ರೀತಿನೇ ನಿಮ್ಗೋಸ್ಕರ ಧಾರೆ ಎಳ್ದಿದ್ದೀನಿ, ಅದಕ್ಕಿಂತ ಇನ್ನೇನ್ ಬೇಕು?
ಯಾವ ಪ್ರೀತಿ ಬೇಡ ನಮ್ಗೆ, ಏನಾದ್ರು ಸ್ಪಾನ್ಸರ್ ಮಾಡಿ ನೀವು. ಅಲ್ಲಿ ಡಿ ಬಾಸ್ ಅವ್ರ ಮಾವ ಹೋಟ್ಲ್ ಓಪನ್ ಮಾಡಿದ್ದಾರೆ, ಇದ್ರೆ ನೆಮ್ಮದಿಲಿ ಇರಬೇಕು ಅಂತ ನೋಡ್ಬೋದು ನೀವು.
ಉಯ್ಯಲೆ
ಇದ್ರೆ ನೆಮ್ಮದಿಲಿ ಇರ್ಬೇಕಂತೆ ಡಿ ಬಾಸ್ ಅವ್ರ ಮಾವ ಓಪನ್ ಮಾಡಿರೋದು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಇಲ್ಲ, ಅವ್ರ ಓಹ್, ಅವ್ರ ಅಳಿಯ ಓಪನ್ ಮಾಡಿರೋದು. ಬಂದು ಟೇಸ್ಟ್ ನೋಡ್ಬೇಕಂತ ವಿನಂತಿ. ಇವಾಗ ಏನಾದರೂ ತಿನ್ನೋಣ ಅಂತ ಆಗಿದೆ, ನೋಡ್ಬೇಕು ಏನು ತಿನ್ಬೇಕಂತ. ಪ್ರಜ್ವಲ್ ಅವರೇ ಏನು ಕೊಡಿಸ್ತೀರಾ ಹೇಳಿ?
ನನ್ ಕಡೆಯಿಂದ ನಿಮಗೆ ಒಂದು ಲಾಲಿಪಾಪ್ ಕೊಡ್ಸೋಣ ಅಂತಿದ್ದೀನಿ.
ಏನು ಚಿಕನ್ ಲಾಲಿಪಾಪ ಅಂದ್ರೆ ಗೊತ್ತಾಯ್ತಾ ಇಲ್ಲ. ಬಟ್ ಈ ಜಾಗದಲ್ಲಿ ಒಂದು ಸ್ವಲ್ಪ ಜನಸಂಖ್ಯೆ ಕಮ್ಮಿ ಇದೆ, ಸ್ವಲ್ಪ ಓಡಾಡೋಷ್ಟು ಗ್ಯಾಪ್ ಇದೆ.
ಅದನ್ನೇ ನೋಡ್ಬಿಟ್ಟು ಹೇಳ್ದೆ.
ಆ್ಯಕ್ಚುಲಿ ಇವತ್ತು ಹೊರಡೋದಂತ ಆಗಿತ್ತು, ಬಟ್ ಹೊರಡ್ತಾ ಇಲ್ಲ. ಇವತ್ತು ಹಾಸ್ಟೆಲಲ್ಲಿ ಸ್ಟೇ ಆಯ್ತೀವಿ, ನಾಳೆ ಮಾರ್ನಿಂಗ್ ಹೊರಡ್ತೀವಿ. ಇವಾಗ ಊಟ ಎಲ್ಲ ಆಯಿತು, ಅಲ್ಲೇ ತಿನ್ಕೊಂಡ್ವಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಐಟಮ್ಸ್ ತೊಗೊಂಡ್ವಿ. ಇವಾಗ ಲೈಟಿಂಗ್ಸ್ ನೋಡೋಣ ಅಂತ ಹಂಗೆ ನಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲ ಬ್ಯುಸಿ ಅವರೇ, ಪಾಪ ಡಿಸ್ಟರ್ಬ್ ಮಾಡೋದು ಬೇಡ, ತೈಲಿ ತೈಲಿ. ಬಟ್ ನಿಜ ಹೇಳ್ತೀನಲ್ಲ, Mysore ಲೈಟಿಂಗ್ಸ್ ಮಾತ್ರ ಅಮೇಝಿಂಗ್ ಆಗಿದೆ ಗೈಸ್. ನೀವು ಒಂದ್ಸತಿ ಲೈವ್ ಆಗಿ ನೋಡಬೇಕು, ಬರೀ ರೀಲ್ಸ್ ರೀಲ್ಸ್ ಅಲ್ಲ. ಬಟ್ ಏನಂದರೆ ಇಲ್ಲಿ ಟ್ರಾಫಿಕ್ ಜಾಸ್ತಿ, ಅದೊಂದು ಮಾತ್ರ ಹಿಂಸೆ.
ಓಕೆ ಗೈಸ್, ಇವಾಗ ನಾವು ವಾಪಸ್ಸು ಊರಿಗೆ ಹೋಗ್ತಾ ಇದ್ದೀವಿ. ರಾತ್ರಿ ಆ್ಯಕ್ಚುಲಿ ಇಲ್ಲೇ ಸ್ಟೇ ಆದ್ವಿ, ಬಿಟ್ಟಿಲ್ಲ ಹೋಗೋಕ್ಕೆ. ಸಮಯ ಆರು ಮೂವತ್ತೈದು ಆಗಿದೆ. ಒಂದು ಏಳುವರೆ ಅಷ್ಟರಲ್ಲೆಲ್ಲ ಇರ್ಬೋದು ಅನಿಸುತ್ತೆ ನಂಗೆ ಗೊತ್ತಿರೋ ಪ್ರಕಾರ, ಏಳುವರೆ ಎಂಟು ಊರಲ್ಲಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.